ಚಂದುಳ ಕೆಲವೇ ನನ್ನ ಹುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಾಯ್ಕೋತ ನಿಲ್ಲವಾದಿಗೆ ಚಂದಳ ಮೈಲಿಗೆ. ಚಂದುಳ ಕೆಲವೇ ನನ್ನ ಹುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಾಯ್ಕೋತ ನಿಲ್ಲವಾದಿಗೆ ಹಸಿದಳ ಚಂದಳ ಮೈಲಿಗೆ. ರಿಬ್ಬನ ಕಟ್ಟಕೊಂಡ ಲಿಬ್ಬನ ಜೊತೆ ನಂಗ ಅಂತ ಬರತಿದ್ದಳು, ಕೈಕೊತ ತುಳಕೋತ ಬರತಿದ್ದಳು. ಶಿರಕೋಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಶಿರಕೋಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ತಗೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ತಗೊಂಡಾಕಿ ಆದಳಲ್ಲು ಬಲು ದೂರ. ಅಲ್ಲ, ನನಗಿಂತ ಮೊದಲ ಬರ್ತಾನಂದಾಕಿ ರೊಕ್ಕು ಇನ್ನೂ ಬರಲಿಲ್ಲ ಅಂತೇನಿ. ಏನು ತೇರಿನ ಮನೆ ಮುಂದೆ ನಿಂತಾಳೋ, ಏನು ಯೋಗ ಮಂಡಳ ಮುಂದೆ ನಿಂತಾಳೋ, ಏನು ಇವರು ಗುಡಿ ಓಣಿ ಬಿಟ್ಟು ಪ್ಲಾಟಿಗೆ ಹೋಗ್ಯಾರಂತ ಪ್ಲಾಟಿಗೆ ಬಂದಾಳೋ, ಯಾರಿಗೆ ಗೊತ್ತ್ರಿ, ಯಾರಿಗೆ ಗೊತ್ತ? ಆದ್ರೆ ನೀವೇನೋ ಹೇಳ್ರಿ, ಸಂಜೆ ಆದ್ರೆ ಸಾಕು ನೋಡ್ಬೇಕ್ರಿ ಇವ್ರಿಗೆ ಹಂಗ. ತೂ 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 ಏನು ಮಾತಾಡ್ತಾವೋ ಏನಿಲ್ಲ, ಕೇಳಬಾರ್ದ್ರಿ ಅವ್ರ ಸುದ್ದಿ ಕೇಳಬಾರ್ದ.
ಪಪ್ಪಿದೆ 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 ಬಾರಲ್ಲ ಬಾರಲ್ಲ, ಪಪ್ಪಿದೆ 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 ಬಾರಲ್ಲ ಬಾರಲ್ಲ, ಪ್ರೇಮವೇಗಿಲ್ಲ ನನ್ನ ಪ್ರೇಮವೇಗಿಲ್ಲ, ಪ್ರೇಮವೇಗಿಲ್ಲ ನನ್ನ ಪ್ರೇಮವೇಗಿಲ್ಲ. ಮುತ್ತು ಕೊಡು ಮುತ್ತು ಕೊಡು ಮುತ್ತು ಕೊಡು ಮುತ್ತು ಕೊಡು ಓ ಮಾವ ಓ ಮಾವ, ಮುತ್ತು ಕೊಡು ಮುತ್ತು ಕೊಡು ಮುತ್ತು ಕೊಡು ಮುತ್ತು ಕೊಡು ಓ ಮಾವ ಓ ಮಾವ, ನಿನ್ನಾಸೆ ಬಲ್ಲೆ ಬಲ್ಲೆ ನಾ ನಿನ್ನಾಸೆ ಬಲ್ಲೆ ಬಲ್ಲೆ, ನಿನ್ನಾಸೆ ಬಲ್ಲೆ ಬಲ್ಲೆ ನಾ ನಿನ್ನಾಸೆ ಬಲ್ಲೆ ಬಲ್ಲೆ.
ತಡಕೋರ ತಡಕೋರ ಹುಡುಗಿ ನಾನ ಕೊಡತೇನ ಕೊಡತೇನ, ತಡಕೋರ ತಡಕೋರ ಹುಡುಗಿ ನಾನ ಕೊಡತೇನ ಕೊಡತೇನ, ಮುತ್ತ ಕೊಡತೇನ ನಿನ್ನ ಅಪ್ಪಿ ಕೊಡತೇನ, ನಿನಗ ಮುತ್ತು ಕೊಡತೇನ ಒಂದು ತೂತು ಕೊಡತೇನ.
ಲವ್ವಾತೋ ಲಪಟಾತೋ ಮೊನ್ನೆ ಅವನ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತೋ. ನಾಲ್ಲಿ ನೀ ಇಲ್ಲಿ ಸ್ವರ್ಗದಾತೋ ಮನದಲ್ಲಿ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತೋ. ಯಾಕೆ ಸುದ್ದಿ ಮಾವ, ಎದುರು ಸುದ್ದಿ.
ಬಂದ್ಲಿಕ್ಕೆ ಸ್ವಾದರ ಸೋಕಿ ನಿಮ್ಮ ಮಹಿಳಾ ಸಂಘದ ಸುದ್ದಿನ ಮಾತಾಡಕತ್ತಿದ್ನಿಲೆ ರೊಕ್ಕು.
ಅಯ್ಯ ಮಾವ, ಅಂತದೇನ್ ಮಾಡೇವೆ ನಾವು?
ಅಲ್ಲಲ್ಲಿ ಮಾಡೋದೆಲ್ಲ ಮಾಡ್ತೀರಿ, ಮತ್ತೇನಂತ ಕೇಳ್ತೀರಿ ಅಲ್ಲಿ? ಅಲ್ಲ, ಮುಂಜಾನೆ ಎದ್ದು ಕಸರ ಮುಸರ ಎರಡು ರೊಟ್ಟಿ ತಿಂದು ರೀತಿಲೇ ಹೊಲಕ್ಕೆ ಹೋಗಿ ನೀತಿಲೇ ಕೆಲಸ ಮಾಡಿ ಸುಮ್ಮನ ಮನೆಗೆ ಹೆಂಗ ಬಂದೀರಿ ಅಂತೀನಿ. ತೂ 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 ಚಲುವ ಮಾಡ್ತೀರಿ ಹುಂಚಿ ಗಿಡದ ಬಿಡ ಕುಂತ. ಅಯ್ಯ ಮಲ್ಲವ್ವ, ಕೇಳಿದಿನ ನಿಂಗವನ ಸುದ್ದಿ ಕೇಳಬಾರ್ದ್ರಿ. ಈಗ ಆಕಿ ನಡೆದ ಮ್ಯಾಗಂತೂ ಸೀರೀಸ್ ನಿಂದ್ರವಲ್ಲಂತೀರಿ. ಅವ್ರ ಮನೆಗೆ ಅವ ಹೊಕ್ಕಾನ, ಈಕಿ ಮನೆಗೆ ಇವ ಹೊಕ್ಕಾನ, ನಿಮಗೆ ಎದಕ್ಕೆ ಬೇಕಪ್ಪ ಅಂತೇನಿ.
ಅಯ್ಯ ತೂರ್ಸಬೇಡಾರ, ನೀವೇನು ಗಂಡಸರೇನು ಬಾಳ ಕಮ್ಮಿ ಇದ್ರಿ ಅಂತ ತಿಕ್ಕೋತಿರೇನ? ಸೀದಾ ಒಂದು ಹಾದಿ ಹಿಡಿದು ಹೊಂಟ ಚಂದನ ಹುಡುಗಿ ಹೊಂಟ್ಲ ಅಂದ್ರ ಸಾಕು, ಆಕಿ ನೋಡಿ ಹಳ್ಳು ಒಗೆಯೋದೇನು, ಕಣ್ಣು ಹೊಡೆಯೋದೇನು, ಅಲ್ಲಿ ಬರ್ತೀಯೇನು ಇಲ್ಲಿ ಬರ್ತೀಯ ಅನ್ನೋದೇನು, ಮತ್ ಇಂಥವೆಲ್ಲ ಬಳ್ಳರ್ಗತೆ ನೀವ್ ಮಾಡ್ತೀರಿ. ನೀವೇನು ಕಮ್ಮಿ ಇದ್ರ ಮತ್ತೆ ಹೇಳ್ತೀರ ನಮ್ಮ ಮುಂದ ಅಂತೀನಿ.
ಅಲ್ಲಲೇ ರೊಕ್ಕು, ನೋಡಿದ ಕೂಡಲೇ ಮನುಷ್ಯನ ಮನಸ್ಸು ಕೆಡೋದಂತ ಹೆಂಗ ತಿಳ್ಕೊಂತಿಲ್ಲ ನೀನು? ಸರ್ವೇ ಸಾಮಾನ್ಯವಾಗಿ ಎಲ್ಲಾರು ನೋಡುವಂಗ ನೋಡಿದ್ರ ಯಾವ ಮನುಷ್ಯನ ಮನಸ್ಸು ಕೆಡುವುದಿಲ್ಲ. ಅದರಾಗ ನಮ್ಮ ನಾಡಿನ ಮನೆ ಹೆಣ್ಣಿನ ಹೆಣ್ಮಕ್ಳಂದ್ರ ಹೆಂಗಿರ್ಬೇಕಂದ್ರ, ಹಣಿ ತುಂಬ ಕುಂಕುಮ ಹಚ್ಕೊಂಡ, ತಲೆ ತುಂಬ ಸೆರಗ್ ಹೊತ್ಕೊಂಡ, ಕೈ ತುಂಬ ಬಳಿ ಇಟ್ಕೊಂಡ್ ಹೊಂಟ್ರ ಗುಡಿ ಕಟ್ಟಿ ಕುಂತಾರು ಎದ್ ನಿಂತ ಕೈ ಮುಗಿಬೇಕ.
ಹೆಂಗ? ಅಯ್ಯೋ, ಅದು ಮದುವೆ ಆಗಿಂದಷ್ಟೇ.
ಅದನ್ನೆಲ್ಲ ಬಿಡ್ತೀರಿ. ಹಾಫ್ ಪ್ಯಾಂಟ್, ತೋಳಿಲ್ಲ ಜಂಪರ್, ಎಲ್ಲಿ ಬೇಕಾದಲ್ಲಿ ರಿಂಗ್ ಸಿಗಸ್ಕೊಂಡ್ರ 60 ವರ್ಷದ ಮೂಲಿ ಮನೆ ಕಲ್ಲಪ್ಪಜ್ಜನು ಲೈನ್ ಹೊಡಿತಾನೆ ರುಕ್ಕು, ಲೈನ್ ಹೊಡಿತಾನ.
ಒಂದು ತೋಳ. ಮತ್ತೆ ನಿಮ್ಮ ಹತ್ರ ಗಂಡಸರು ಯಾಕ ನಮ್ಮ ಹತ್ರ ಹೆಂಗಸರು ಹಲ್ಲು ಕಿಸಿತೀರಿ ಅಂತೇಳಿ ನೋಡ್ಕೊಂಡು ಎಷ್ಟ ಬಾಯಿ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಹೋಗ್ಬೇಕ.
ಅಲ್ಲದೆ ರುಕ್ಕು, ನಾವು ನಿಮ್ಮ ನೋಡಿ ಹಲ್ಲ ಕಿಸಿದಿದ್ದ ನಿಮಗೆ ಹೆಂಗ್ ಗೊತ್ತಾಕತಿ ಅಂತೇನಿ. ನೀವು ನಮ್ಮ ನೋಡಿದ ಮ್ಯಾಲ ಗೊತ್ತಾಗುದು. ಅಲ್ಲದೆ ನೀವ ಯಾರನ್ನು ನೋಡ್ದಂಗ ಹಲ್ಲು ಕಿಸಿದಂಗ ಸುಮ್ಕ ನೆಲದಾಗ ಚೆಂಡ ಇಟ್ಕೊಂಡ್ ಹೊಂಟ್ರ ಯಾರು ನಿಮ್ ಸನಿಯ ಕಾಯಂಗುಲ್ಲ. ಅದರಾಗ ಹುಡುಗ ಸ್ವಲ್ಪ ಚಂದ ಅದಾನ, ನಗತಾನ ಅಂತೇಳಿ ಅವ್ರು ನೋಡಿದ್ರ ಯಾರು ಬಿಡ್ತಾರ ರೊಕ್ಕು, ಯಾರು ಬಿಡ್ತಾರ? ಅದರಾಗ ಶಿರ್ಕೋಳ್ ಹುಡುಗರು ಹೆಂಗ ಅದಾರ ಅಂದ್ರ ಒಂಥರ ಕಳ್ಳ ಬೆಕ್ಕಿದ್ದಂಗ ಅದಾರ. ನೀನ ಕರೆದ್ರ ಸಾಕ ಅವ್ರು ಬಂದ್ ಹಾಲ ಕುಡ್ಬೇಕಾರ. ಏನ್ ಕರೆದ ಹಾಲು ಕುಡಿಸ್ತೀಯೋ, ಏನ ಕಲ್ಲು ತಗೊಂಡ್ ಎಡ್ತೀಯೋ, ನಿನಗ ಬಿಟ್ಟಿದ್ದ ರೊಕ್ಕು, ನಿನಗ ಬಿಟ್ಟಿದ್ದ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗೋವಿಂದ ಮಾವ, ಎಷ್ಟು ಚಂದ ಮಾತಾಡ್ತಿದಿ, ಎಷ್ಟು ಚಂದ ತಿಳ್ಕೊಂಡಿ. ಅಲ್ಲ, ಇದನ್ನೆಲ್ಲ ಯಾರ ಹೇಳ್ಕೊಟ್ಟಾರ ನಿನಗ ಅಂತೀನಿ.
ತೋ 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 ಹೇಳ ರಗಡ ಮಂದಿ ಹೇಳಿರು, ನಾ ನಿನಗೆ ಹೇಳೋದ ಬ್ಯಾರೆ. ನೋಡ್ರಕ್ಕು, ಒಬ್ಬ ಮನುಷ್ಯನ ಒಂದ್ಸಲ ನೋಡ್ರಿ ಸಾಕ, ಇದ ಹಿಂಗ ಐತಿ, ಇದು ಇಷ್ಟ ದೊಡ್ಡದೈತಿ ಅಂತ ಹೇಳಿ ಬರ್ತೇನೆ ನಾನು.
ಅಲ್ಲಲ್ಲ ಮಾವ, ನಿಮ್ಮವ್ವರ ನೀನ್ ಹೆಂಗ ಹಡ್ದಾಳೋ ಅಂತೀನಿ. ಆಕಿ ಎರಡರ ತೋರ್ಸು ತೋರ್ಸು
ಇಲ್ಲ ಇಲ್ಲೇ ಎಲ್ಲಾರ ಕುಂತಿರ್ಬೇಕು ಬೇಡ. ಆಕಿ ಈಗ ನಮ್ಮ ಅವ್ವನ್ನೇ ನೋಡ್ಬೇಕಂದ್ರ ದೇವ್ರಿರೋ ಜಾಗಕ್ಕೆ ಹೋಗ್ಬೇಕಲ್ಲ. ರೊಕ್ಕು
ಅದ ಎಲ್ಲದ ಹೇಳ, ಅಲ್ಲಿ ಹೋಗಿ ಬರ್ತೀನಿ ನಾನು.
ಲೇ ಹುಚ್ಚಿ, ದೇವ್ರಿರೋ ಜಾಗಕ್ಕ ಯಾರ ಹೋಗಾಕ್ ಬರ್ತತನ? ಏನ್ ಹೋದ್ರ ಹೊಳ್ಳಿ ಬರಾಕ್ ಬರ್ತೈತೆ?
ಯಾಕ ಅದು ಎಲ್ಲೈತಿ ಮತ್ತೆ?
ಲೇ ರೊಕ್ಕು, ಆಕಿ ಸತ್ತು ಸ್ವರ್ಗದಾಗ ಅದಾಳಲೇ.
ಅವ್ವಾ, ಏ ಮಾವ ಏನಂತ ಮಾತಾಡ್ತೀಯೋ ಮಾವ, ಏನಂತ ಮಾತಾಡ್ತಿ? ನಿನಗ ಅಷ್ಟು ತಿಳಿಯಂಗಿಲ್ಲೇನೋ ಮಾವ? ನಾ ಇನ್ನ ಮದ್ವಿ ಆಗ್ಬೇಕು, ಮಕ್ಳು ಕಾಣ್ಬೇಕು, ಮೊಮ್ಮಕ್ಳು ಕಾಣ್ಬೇಕು, ಆಲೆ ಸತ್ತು ಸ್ವರ್ಗಕ್ಕೆ ಹೋಗಂತೀಯಲ್ಲ ಮಾವ, ಹೆಂಗಾರ ಮಾತಾಡ್ತೀಯ ನೀ? ಸ್ವಲ್ಪ ತಿಳಿದು ಮಾತಾಡ.
ಅಲ್ಲಲೇ ಮಕ್ಕಳಾಗ್ಬೇಕಂದ್ರ ಮದುವೆನ ಆಗ್ಬೇಕನ? ಏ ನನಗೆ ನಂಗೆ ಅನ್ಸಿಲ್ ಬಿಡ.
ನೀ ಏನ್ ಬೇಕಾದ್ರೆ ಮಾಡವ ನೀ.
ಆದ್ರ ಹಿಂದೆ ನಿಮ್ಮ ಮನ್ಯಾಗ ಹಂದಿ ಗಿಂದಿ ಸಾಕಿದ್ದೀರ ಅಂತೇನೆ. ಅಲ್ಲಲ್ಲಿ ಈಗ ಭಾರತದಾಗ ಜನಸಂಖ್ಯೆ ಹೆಚ್ಚಿಗೆ ಆಗಿ ಮಂದಿಗೆ ಕುಂದ್ರಾಕ ನಿಂದ್ರಾಕ ಮಕ್ಕೊಳಾಕ ಇನ್ನೂ ಏನೇನ ಮಾಡಾಕ ಜಾಗ ಸಿಗುವಲ್ದ. ಅಂತದ್ರಾಗ ನೀವೊಂದ್ 12 ಹೊಡದ್ರ ಆ ಮೂಲ್ಯಾಗ ಒಂದ್ ನಾಲ್ಕ, ಈ ಮೂಲ್ಯಾಗ ಒಂದ್ ನಾಲ್ಕ ಕುಂದರ್ಸ್ಬೇಕಂತ ಮಾಡಿ ಲೇ ರೊಕ್ಕು.
ಏ ಅಂದ್ರೆ ನಾವು ನೀನ್ ಮಂಗ್ಯಗಳು ಅಂತ ಮಾಡಿ ಏನೋ?
ಅಲ್ಲಲೇ ಮಂಗ್ಯಾಕ ಮನುಷ್ಯಾಗು ಏಟು ವ್ಯತ್ಯಾಸನ ಇಲ್ಲ. ಅವು ನಿಮ್ಮಂಗ ಹಡಿತಾವ, ಏನೂ ನೋಡ್ತಾವ, ಜೋಪಾನನು ಮಾಡ್ತಾವ, ಎಲ್ಲಾ ಮಾಡ್ತಾವ. ಆದ್ರ ಅವಕ್ಕೂ ನಿಮಗೂ ಏನ್ ವ್ಯತ್ಯಾಸ ಅಂದ್ರ ಅವಕ್ಕ ಸೊಂಟದ ಕೆಳಗ ಬಾಲ್ ಇರ್ತೈತೆ, ನಿಮ್ಗ ತಲೆ ಹಿಂದ್ ಬಾಲ್ ಇರ್ತೈತೆ ನೋಡಿ ರೊಕ್ಕು.
ಏ ಅಂದ್ರೆ ಇನ್ನು ಡೈರೆಕ್ಟ್ ಆಗಿ ನನಗ ಅನ್ನಕತ್ತಿ ಅಂದಂಗತ್ತ, ನನಗ ಮಂಗ್ಯ ಅನ್ನಕತ್ತಿ.
ಅಲ್ಲಲೇ ಮಂಗ್ಯಾಕ ಮಂಗ್ಯಾ ಅನ್ನೋಲಿ ನನ್ ದಾಸರ ಕತ್ತಿ ಅಂತಾರನ?
ಏ ಮಾವ, ನನ್ನ ಸಿಟ್ಟು ಬರಸ್ಬೇಡ, ಸಿಟ್ಟು ಬರಬಾರ್ದ ಬಂತು ಅಂದ್ರ
ಯಪ್ಪ, ನಿನಗ ಸಿಟ್ಟು ಬರ್ದಾರ ಬಂದ್ರ ಏನ್ ಮಾಡ್ತಿ ಅನ್ನೋದು ನನಗ್ ಗೊತ್ತೈತಿ. ಆದ್ರ ಏನ್ ಮಾಡ್ತೀವಿ ಒಮ್ಮೆ ಅದನ್ನಾರ ಹೇಳ.
ಏನ್ ಮಾಡ್ತೀನ?
ಅಯ್ಯೋ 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 ಲೇ ಲೇ ಮಂಗ್ಯಾಲ ಅಂತಾರ. ಇದು ನನ್ನ ಕೈ ಮಾಡಿ ಓ ಎಲೆ ಸೌತಿ ಕಾಯಿ ಮಾಡಿಯ. ಈ ಕೈಲಿ ಇನ್ನೂ ಮುಂಜಾನೆ ಬಾಳ ಕೆಲಸ ಮಾಡ್ದತ್ತೆ ಹಂಗ ಕಡಿಬೇಡಪ್ಪ ನೀ.
ಏಯ್ ಮತ್ ಇನ್ನೇನೋ ಮಾವ, ನಾ ಏನ ಕಚ್ಚಿದ್ನೇನೋ ಮಾವ? ನಾ ಕಚ್ಚಿಲ್ಲ ಮಾಮ, ಜಸ್ಟ್ ಮುತ್ತು ಕೊಟ್ಟಿ ಮಾವ, ಮುತ್ತು ಕೊಟ್ಟಿ.
ಮತ್ತ ಏನ್ ಮಾಡಿದಿ? ಹಿಂಗ ಅಲೆ ಮುತ್ತು ಕೊಡೋದು ಕೈಗೆ, ಇಲ್ಲಿ ಖಾಲಿನ ಐತಿ, ಇಲ್ಲಾರ ಕೊಡ.
ಹೂವ ಅಲ್ಲೇನ ಕೊಟ್ಟು?
ಬ್ಯಾಡ.
ಹಾ ಅಲ್ಲ ಮಾವ, ನಾ ಒಮ್ಮಗ್ಲೆ ಕಚ್ಚಿನಂದ್ರೆ ಯಾಕೆ ಹಂಗ ತಿಳ್ಕೊತೀಯ ಮಾವ? ಮುತ್ತು ಕೊಟ್ಟಿನ ಮಾವ, ನಿನ್ನ ಕಂಡ್ರ ನನಗ ಅಷ್ಟು ಪ್ರೀತಿ, ನೀನು ನೋಡಿದ್ರ ನನಗೆ ಹೆಂಗೆಂಗೋ ಆಕೈತೆ ಮಾವ.
ಅಯ್ಯೋ, ನಿನ್ನ ಮ್ಯಾಗ ನನ್ನ ಮ್ಯಾಗ ಇಷ್ಟು ಪ್ರೀತಿ ಐತಿ ಅಂದ್ರ ನಾ ಒಂದ ಒಗಿಲೆ.
ನೀನ ಹೋಗಿ ನಾನು ನಿಂತು ನೋಡ್ತೀನಿ ಅಂತ ಹುರ್ತಿದ್ರೆ ಶುರು ಮಾಡು.
ಆ ತಗೋ ರುಕ್ಕು, ನಿನ್ನ ಮ್ಯಾಲ ನನಗ ಮನಸೈತೆ ಮನಸೈತೆ. ರುಕ್ಕು, ನಿನ್ನ ಮ್ಯಾಲ ನನಗ ಮನಸೈತೆ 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 ನನ್ನ ನೆನಸೈತೆ ಮನಸೈತೆ ನನ್ನ ನೆನಸೈತೆ. ಅತ್ತ ಇತ್ತ ಸುತ್ತ ನೋಡಿ ನಾ ಬಂದೆ ನಾ ಬಂದೆ, ಮೆತ್ತನ ನಿನ್ನ ಗಲ್ಲಕ ಮುತ್ತ ಕೊಡ ಬಂದೆ. ಅತ್ತ ಇತ್ತ ಸುತ್ತ ಹತ್ತಿರ ನಾ ಬಂದೆ ನಾ ಬಂದೆ, ಮೆತ್ತನ ನಿನ್ನ ಗಲ್ಲಕ ಮುತ್ತ ಕೊಡ ಬಂದೆ. ಗಂಡುಳ್ಳ ಚಲ್ವೆ ನೀನಾದೇನೋ, ಗಂಡುಳ್ಳ ಗಂಡು ನಾನಾದೆ, ರುಕ್ಕು ನಿನ್ನ ಮ್ಯಾಲ ನನಗ ಮನಸೈತೆ ಮನಸೈತೆ, ಕೋಮಲೈತೆ ನಿನ್ನ ನೆನಸೈತೆ ನೆನಸೈತೆ ನಿನ್ನ ನೆನಸೈತೆ.
ಮಾಮ, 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 ಒಂದು ಗಿಚ್ಚು ಗಿಲಿ ಗಿಲಿ, ಒಂದು ಗಿಚ್ಚು ಗಿಲಿ ಗಿಲಿ ಹೊಡಿಯೋ, ನಿದ್ದೆ ಬರ್ತೈತಿ ಮಂದಿಗೆ.
ಹೇಳ ಸಸಿಯ. ಹಂಗಂದ್ಯಾ?
ಹಾ, ಅಕ್ಕ.
ಹುಬ್ಬಳ್ಳಿ ಪೋರಿ ಬಂದೇನಿ ಹಾರಿ, ಹುಬ್ಬಳ್ಳಿ ಮೋರಿ ಬಂದೇನಿ ಹಾರಿ, ತಿರುಗಿಸಬೇಡ ನೀ ಮಾರಿ, ಹುಡುಗಿ ತಿರುಗಿಸಬೇಡ ನೀ ಮಾರಿ.
ಹಾ, ಹಿಂದ ಬರ್ಬೇಕ.
ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನಿ ಹೌಹಾರಿ, ನಿನ್ನ ಮನಸ್ಸಾಗಿ ಬಂದೇನಿ ಹೌಹಾರಿ, ಹುಚ್ಚಿಡ್ಸಬೇಡ. ಹುಡುಗಿ ಚುಟು ಚುಟು ನಿನಗೆ ಎಲ್ಲಂತೆ ಅಲ್ಲಿ ಚುಟು ಚುಟು ಅಂತೈತೆ ನನಗ, ದೂರ ದೂರ ಮಾಡ್ತೈತೆ.
ಇನ್ನು ಮಾಮ ಎಲ್ಲೇ ಸದ್ಯಕ್ಕೆ ನಿನಗ.
ಚುಟು ಚುಟು ಅಂತೈತೆ ನನಗ, ದೂರ ದೂರ ಮಾಡ್ತೈತೆ.
ಮಮ್ಮ,
ಹೇಳ ಹುಡುಗಿ.
ಛೋಟ ಛೋಟ ಛೋಟ.
ಹಾ, ನನಗೂ ಚುಟು ಚುಟುನ.
ಚುಟು ಚುಟು.
ಹಗಲೊಂದು ಹಗಲು ನನ್ನ ಸೇರಲಿಲ್ಲ, ಓಣಿ ಓಣಿ
ಮಗಳೊಂದು ಹರಗೆ ಇಂದ ಹುಟ್ಟ ತಿರುಗ್ತೈತಲ್ಲ ಕಂಡ ಬೆಟ್ಟಿಯಾಗಲಿಲ್ಲ, ಕಂಡ ಬೆಟ್ಟಿಯಾಗಲಿಲ್ಲ. ಮಗಳೊಂದು ಹರಗೇನಲ್ಲ. ತೋ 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 ಕೆಟ್ರಿಪ ನನ್ನ ಮನೆ ಪೂರ ಕೆಟ್ಟ. ಅಲ್ಲ, ಏ ಟೈಮ್ ಪಾಸಿಗೆ ಹುಟ್ಟಿದ್ದ ನಿಮ್ಮ ಅವನ ಈ ದಡ್ಡ ನನ್ನ ಮಗನ ಕರ್ಕೊಂಡ್ ಬಾ ಅಂದ್ರ ಇಬ್ರು ಕೂಡಿ ಚಿನ್ಕೋಲ ಆಟ ಆಡಕತ್ತಿರಲ್ರಪ್ಪ.
ಯಾಕೋ ಯಪ್ಪ?
ಯವ್ವ ಮಗಳ,
ಓ ಯಪ್ಪ,
ಚಿನಿ ಆಡು ಹೊತ್ತೆ ಎಲ್ಲರ ಹೋಗಿ ಬಡಿದ್ರೆ ಮುಂದೆ ಏನು ಗತಿ ವಾ ಮಗಳ?
ಯಪ್ಪ ಏನ್ ಚಂದ ಮಾಡ್ತೀಯೋ ನಿಮ್ಮ ಮೌನ ಕೈನ. ಯಪ್ಪ ನಾನು ಹೇಳಿದ್ದೆ ಮಾವ ಅಪ್ಪ ಕರಿತಾನ ಹೋಗುನು ಬಾ ಅಂತಂದ್ಯ. ಆದ್ರೆ ಇವ ಅದನಲ್ಲ ಏನಂದ ಗೊತ್ತನ? ಏ ಇನ್ನೊಂಚೂರ ಆಟ ಆಡೋಣ ಮತ್ತ ಅವ ಕರ್ದಾಗ ಹೋಗೋಣ ಅಂದ. ಯಪ್ಪ ಇವ
ಹೌದಲ್ಪ ಗೋವಿಂದ. ಏ ಮಗನ, ಒಂದ ಒಂದು ಜಾಸ್ತಿ ಹೊತ್ತೆ ಅಂದ್ರ ಗಟರ ದಂಡಿಗೆ ಹೊಕ್ಕಿಲ್ಲ ಮಗನ. ಅಲ್ಲಿ ಹೆಣ್ಣು ಮಕ್ಕಳು ಕರ್ಕೊಂಡು ಚಿನ್ಕೋಲ ಆಟ ಆಡ್ತಾರ, ಆಡು ಹೊತ್ತೆ ಎಲ್ಲರ ಹೋಗಿ ಬಡಿತಂದ್ರ ಮುಂದೆ ಏನು ಗತಿಪ್ಪ? ಅದಕ್ಕೆ ಬದ್ಲಿ ಎರಡು ಮೆತ್ತನ್ನು ಚೆಂಡು ತಗೊಂಡು ಆಡಬೇಕಪ್ಪ.
ಇಲ್ಲೋ ಮಾವ, ನಾ ನಿನ್ನ ಮಗಳಿಗೆ ಬಾಳತನ ಕುಂದರ್ಸ್ಕೊಂಡ ತಿಳಿಸಿ ಹೇಳಿದೆ. ನೋಡ್ರುಕು, ನೀನ್ ಹೊರಗಿನಕ್ಕೆಲ್ಲ ನಮ್ಮ ಮಾವನ ಮಗಳ, ನಿನಗ ಪೆಟ್ಟ ಹತ್ತಿರೋ ಅಷ್ಟ ನನಗ ಪೆಟ್ಟ ಹತ್ತಿರೋ ಅಷ್ಟ. ಈ ಚಿನಕೋಲಿ ಆಟ ಎಲ್ಲ ಬ್ಯಾಡ, ಎರಡು ಮೆತ್ತನು ಚೆಂಡ ತಗೊಂಡ ಚೆಂಡಾಟನ ಆಡೋಣಂದೆ. ಆದ್ರೆ ನಿನ್ನ ಮಗಳು ಅದಳಲ್ಲ ಮಾವ, ಮಾವ ನನಗ ಚೆಂಡಾಟ ಆಡಿ ಆಡಿ ಬ್ಯಾಸರಾಗೈತಿ, ಇವತ್ತು ಒಂದು ದಿನ ನಿನ್ನ ಚಿನಕೋಲಿ ಕೂಡ ಆಟ ಆಡ್ತೇನಲ್ಲ, ಅದಕ್ಕ ನಾನು ಕಲ್ಸಾಕತ್ತಿದ್ನಿ. ಇದ್ರಾಗ ಏನ್ ತಪ್ಪೈತು ಮಾವ?
ಇಲ್ಲಪ್ಪ ಇಲ್ಲ, ನಾ ಹಂಗಿಲ್ಲ ಅಂತೀನಿ ನೋಪ್ಪ, ನಾ ಹಂಗೆಲ್ಲ ಅಂತೀನ.
ಏ ಮಗನ, ಇನ್ನೊಂದು ಸಲ ನನ್ನ ಮಗಳು ಕೂಡ ಆಟ ಆಡ್ಬೇಕು, ಈ ಆಟ ಆಡ್ಬೇಕಂತ ಕರ್ಕೊಂಡ್ ಬಂದೆ ಅಂದ್ರ ಮಾರಿ ಕೆತ್ತಂಗ ಹೊಡಿತೇನೆ ಮಗನ. ಯಾಕಂದ್ರ ತಂಗಿ ಸತ್ತಾಳು, ತಂಗಿ ಮಗನ ಕರ್ಕೊಂಡ್ ಬಂದು ಮನ್ಯಾಗ ಇಟ್ಕೊಂಡು ಕೆಲಸ ಕೊಡ್ಸಿದ ಆತಂದ್ರ ಈ ಎಲ್ಲಾನು ಬಿಟ್ಟ ಚಿನ್ಕೋಲ್ ಆಟ ಆಡಕತ್ತಿಲ್ಲ.
ಇಲ್ಲೋ ಮಾವ, ನಾ ಅಂತಿ ಚಿನ್ಕೋಲ ಆಟ ಆಡೋನ್ ಬ್ಯಾಡ ಒಟ್ಟ ಅನ್ಲಿಲ್ಲ. ಆಕೆ ಕರದ್ಲ, ನಾ ಕಲ್ಸಾಕತ್ತಿದ್ನಿ. ಈಗೇನ್ ಕಲಸ್ ಅಂದ್ರೆ ಕಲಸ್ತಾನೆ, ಬ್ಯಾಡ ಅಂದ್ರೆ ಬಿಡ್ತಾನೆ ನೋಡು ಮಾವ.
ಬೇಡ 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 ಬೇಡ
ಬ್ಯಾಡ ಬ್ಯಾಡಿಗೆ ಬಿಡು ಹಂಗಂದ್ರ ನೀನು ಒಂದ್ ಏನಾರ ಕೆಲಸ ಹುಡುಕಿ ಕೊಟ್ಟು ಬಿಡು.
ಬಾ.
ನನಗೂ ಈ ದಂಧೆಗ ಸಾಕಾಗಿ ಹೋಗೈತಿ. ಖಾರ ಕುಟ್ಟಿ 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 ಕೈಯಾನ್ ಎಲ್ಲವೂ ಸೌದೋಗ್ಯಾವ. ನೀ ಏನಾರ ಪುಣ್ಯದಿಂದ ಒಂದ್ ಗಾಡಿ ಹೊಡಿ ಕೆಲಸ ಕೊಡಿಸಿದಿ ಅಂದ್ರ ಬಾಳ ಚಲೋ ಆಕತ್ ಮಾವ. ಆದ್ರ ನನ್ನ ಕರಾರ್ ಕಂಡೀಷನ್ ಅದಾವ ಮಾವ.
ಏನಪ್ಪ ನಿನ್ನ ಕರ್ರ ಕಂಡೀಷನ್ ದಡ ದಡ ಒಗಿತ್ಲಾಗ.
ಪದ್ಧತಿ ಪ್ರಕಾರ ನಾ 10 ಗಾಡಿ ಹೆಂಗಿರ್ಬೇಕಂದ್ರ ಮಾವ, ನಮ್ಮ ಅಗಸಿ ಮನಿ ಶಂಕ್ರು ಮಾವನ ಗಾಡಿ ಇದ್ದಂಗ ಇರ್ಬೇಕ. ಯಾಕಂದ್ರ ಮೊನ್ನೆ ಯಾವಾಗ ಬಿದ್ದ ನಮ್ ಯಾವ್ದೋಡ್ ಬಸಣ್ಣ ಹಾರ್ನ ಕುಂದ್ರಸ್ಯಾರ ಮಾವ. ನೋಡ್ಬೇಕ ಅವನು ಏನು ಸೌಂಡ್ ಆಗ್ತಾವ ಏನಿಲ್ಲ ಅಂತ ಹಾರ್ನ ಇದ್ರ ನಾನು ಒಟ್ಟ ಬಿಡಂಗಿಲ್ಲ. ಹಗಲಿ ರಾತ್ರಿ ಗಾಡಿ ಹೊಡೆದ ಹೊಡಿತೀನಿ ಮಾವ.
ಯಪ್ಪ, ಆ ಗೌಡ್ರ ಗಾಡಿಯಾಗ ಏನೈತ್ಲಿ ಯಪ್ಪ, ಗೊಳ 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 ಅಂತೈತಿ, ಡಕೋಟ ಎಕ್ಸ್ಪ್ರೆಸ್ ಆಗೈತಿ. ಆದ್ರೆ ನಮ್ಮ ಗೌಡ್ರ ಗಾಡಿ ಐತಿ ನೋಡ, MLA ಅವ್ರ ಗಾಡಿ ಇನ್ನೂ ಯಾರು ಹತ್ತಿಲ್ಲ. ಬಾ ಬೇಕಾದ್ರೆ ತೋರಿಸ್ತೇನೆ.
ಯಾರು ಬೇಡ ಅಂತ ರೆಡಿ ಮಾವ, ನಾನು ಖಾಲಿನ ಅಡ್ಡಾಡತ್ತಾನೆ. ಒಟ್ಟ ನಿನ್ ಗಾಡಿ ಸೌಳಿಕಳಿ ಬರ್ಲಂಗ ಬರೇ 3 ತಿಂಗಳದಾಗ ಮುಂದೆ ಬರುವಂಗ ಗಾಡಿ ಹೊಡಿತೀನಿ ನೋಡ್ ಮಾವ.
ಏನ ಅಪ್ಪ ಗಾಡಿನ ಮುಂದೆ ಬರ್ತಾನ ನೀವ?
ಹೌದು, ಗಾಡಿ ಮುಂದೆ ಬರ್ಬೇಕು.
ಯವ್ವ ನಮ್ಮನಿ ಅದನ ಹಿಂಗ
ಹೌದು, ಹಿಂದೆ ಇರ್ತೈತೆ ಮತ್ತೆ ಗೇರ್ ಮುಂದೆ ಹಾಕಿರ ಮುಂದೆ ಹೋಗುದ ಅದ.
ಹಂಗ ಅಲ್ಲ, 3 ತಿಂಗಳು ಬರ್ತೇನೆ ಅಂದಲ್ಲ, ಅದಕ್ಕೆ ಕೇಳಿದೆ ನಾನು.
3 ತಿಂಗಳಂದ್ರ 3 ತಿಂಗಳಪ್ಪ ಅಂದ್ರ ಮುಂದೆ ಮಳೆಗಾಲ ಚಲೋ ಹೋಕವ, ಹೊಲ್ದಾಗ ಗಾಡಿ ಹೋಗುಲ್ಲ. ಈಗ ಒಣ ಬರೋದು ಹತ್ತಿ ಹೊಲ್ದಾಗ ಮುಂದೆ ಕೊಡಿಸಿ ಬಿಡ್ತಾನೆ.
ಈಗ ಚಲೋ ಆಗೈತೆ ಮಳಿ, ಈಗ ಚಲೋ ಆಗೈತಿ.
ಎರಡು ಹಾಡ್ದವ ಅದಕ್ಕೆ, ಎರಡು ಹಾಡ್ದವ ಪಾವು ಪಾವು ಅಂತ ಇಟ್ಟಿದ್ದೆ, ಅಲ್ಲೇ ಇಟ್ಬಿಡಿ ನಡಿ.
ಹಾ ಹಾ ಏ ಮಾಯಪ್ಪ, ಭಾವ ಭಾವ ಅಂತ ಹಾರ ಹೊಡ್ಯಾಕ ನೀ ಅರ್ಧ ಸವಲತ್ತು ಕೊಡ ಅವಂಗ.
ಏ ನಡಿ
ಅವನವ್ರು ಸಿಕ್ಕೇತೆ ಇಲ್ಲ ಅಂತ ಹಾರ ಹೊಡ್ಕೋತ ಹಾರ ಹೊಡ್ಕೋತ ಅಲ್ಲೇ ಮಕ್ಕೊಂಡ್ರು ಮಕ್ಕೊಂಡು ಬಿಟ್ಟಾವ.
ಅಲ್ವಾ ಮಗಳ, ಯಾಕೆ ಹಿಚಕವಲ್ಲ ಬಿಡ, ಅವೇನು ಹರಿವಲ್ಲ ಮುರಿವಲ್ಲ. ಮೇಲೆ ಚಂಪಾಗಿ
ಅವ ಹೇಳಿದ ಗಾಡಿ ಹಾರ್ನ ನೀವು ಹೊಡಿಬೇಡ್ರಿ ಕ್ಯಾಕಿ.
ಯಾರು ಯಾರಂತ ರೆಡಿ ಮಾವ, ನಾನು ಹೆಂಗ್ ಹೇಳ್ತಿ ಹಂಗ ಗಾಡಿ ಹತ್ತಾನೆ, ಯಾರ ಹೆಸರು ಇಟ್ಟಿರ್ಬಾರ್ದ.
ನೀವು ಹೋಗೋ ಮಗನ ನೀ ಕೈ ಬಿಡ್ತ.
ಆದ್ರೆ ಏನೋ ಅನುಭವ ನೀ ಅದು ಬಾಳ ಕಿರಿಕಿರಿ ಮಾಡಾಕತ್ತಿಪ್ಪ ಮಗಳ ವಿಷಯದಾಗ. ಆದ್ರೆ ನೀ ಏನೋ ಅನುಭವ, ನಾ ಮಾತ್ರ ಬಿಡೋಂಗಿಲ್ಲ ಅಂದ್ರೆ ಬಿಡೋಂಗಿಲ್ಲ.
ಏನ್ ಮಾಡ್ತೀಯೋ ಏನ್
ಹೇಳ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಆಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನಡೆದಿಲ್ಲ.
ಯಪ್ಪ? ತೋರ್ಸೋ ನೀ ತೋರ್ಸೋ.
ನಮಸ್ತೆ.
ನಡೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ಕಡಿತನ ಬಿಡವಿಲ್ಲ, ಬಿಟ್ಟರು ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ಡಾನದನ ಯಾರ ಅಂಜಿಕೆ ನನಗಿಲ್ಲ, ನಮ್ಮಪ್ಪ ಡಾನದನ ಯಾರ ಅಂಜಿಕೆ ನನಗಿಲ್ಲ.
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಳಿ ಕಂಡರ ಬಡಿತೇನಂತಾರ. ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಳಿ ಕಂಡರ ಕಡಿತೇನಂತಾರ. ಅಂತೂ ಮಗ ಅಲ್ಲ ನಾ ಅರಬಿ ಹಾವ ಬಿಟ್ಟರ, ನಿನಗೂ ಗೊತ್ತೈತಿ ಒಂದ ಪ್ರೀತಿ ನಂಬರ, ನಂದು ನಿಂದು ಏಳು ಜನ್ಮ ಗೆಳತಿ ಪ್ರೀತಿ ಕೂಡೈತಿ. ನಡುವರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ ಮೋತಿ ಬಾಗು ನಿಂಗೈತಿ, ನಂದು ದಾರ ಬ್ಯಾಡ, ಹೆಚ್ಚಿಗೆ ಮಾತು ಬ್ಯಾಡ, ಮೊದಲ ತಲೆ ಕೆಟ್ಟೈತಿ ಹಂಗನ ಬ್ಯಾಡ, ಇಂತಿಟ್ಟ ಹುಚ್ಚು ಹಿಡಿದಂತೆ ಮಗನ ಪೂರ್ತಿ ಹಿಡಿಸಾಕ ಆಗಲ್ಲೇ ನನ್ನ ನಿನಗ. ಒಮ್ಮೆ ಮುಟ್ಟಿದ್ರ ಕೆನ್ನೆ ಕಚ್ಚಿದ್ರ ಇಲ್ಲ ತ್ರಾಸಕ್ಕೈತಿ ನಿನಗ.
ನನಗೂ ಕೂಡ ನಿನ್ನ ಮ್ಯಾಗ ಮನಸ್ಸಾಗೈತಿ ಹುಡುಗಿ, ನಿನ್ನ ಮ್ಯಾಗ ನನ್ನ ಪ್ರೀತಿ ಐತಿ. ಹುಡುಗಿ ತ್ರಾಸಕ್ಕೈತಿ, ನನಗೂ ತ್ರಾಸಾಕೈತಿ, ನೀ ಕೈಯ ಕೊಟ್ಟಾರ ತಲೆಯ ಕೆಟ್ಟ ಹೋಗ್ತೈತಿ.
ಅಪ್ಪ ಬಾ, ಮನೆಗೆ ಹೋಗಿಂದ ಹೊಟ್ಟಿ ಬಹಳ ಹಸ್ದೈತಿ, ಹೌದಿಲ್ಲ?
ತಿನಸ್ ತಿನಸ್ ಅವ್ನು ಹೋಗಿ ನಾಯಿ ಬಿಸ್ಕೆಟ್ ತಿನಸ್ತಾಡ.
ಅದು ನಿನಗ ತಿನ್ನಿಸ್ತೇನೆ, ನಮ್ಮ ಅಪ್ಪಗೆ ಯಾಕೆ ತಿನ್ನಿಸ್ಲಿ?
ನನಗೆ ಯಾಕೆ ನಂದು ಹೊಟ್ಟೆ ಎಷ್ಟಿಲ್ಲ.
ಅಪ್ಪ ನೋಡು, ನಿಂಗ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ.
ಹಾ ಅಣ್ಣು.
ಹ್ಞೂ ಅನ್ನ, ಜೋರನ್ನ.
ಹ್ಞೂ.
ಅದ್ರ ಮ್ಯಾಗ ಹಸಿ ಖಾರ ಹಚ್ತೀನಿ, ಅದ್ರ ಮೇಲೆ ಗುರಳ್ ಚಟ್ನಿ ಹಾಕ್ತೀನಿ,
ಹಾ ಆತಳ ಚರ್ಗಿ ತಗೊಂಡ್ ಅಡ್ಡಾಡ್ದ.
ಅದ್ರ ಮೇಲೆ ಶೇಂಗಾ ಹಾಕ್ತೀನಿ, ಅದ್ರ ಮೇಲೆ ಬೆಣ್ಣೆ ಹಾಕ್ತೀನಿ, ಆಕಳ ಬೆಣ್ಣೆ, ಅದ್ರ ಮೇಲೆ ತುಪ್ಪ ಹಾಕ್ತೀನಿ. ಎಲ್ಲ ಹಾಕಿ ಮುದ್ದಿ ಮಾಡಿ
ನಾಳೆಗೆ ಇಟ್ಟು.
ನಿನ್ನ ಬಾಯ ಕುಡಿತೇನೆ ಬಾ.
ಮಾವ, ನೀ ಏನ್ರ ಅಷ್ಟ್ ತಿಂದ್ರ ಮುಂಜಾನೆ ಎದ್ದ ಚರಿಗೆ ತಗೊಂಡ್ ಅಡ್ಡಾಡುದ.